ಮುನಿ ಜೈಲಿನ ಒಳಗಡೆ ದರ್ಶನ್ ಜೈಲಿನ ಹೊರಕ್ಕೆ ಮುನಿ ಕೇಸ್ ಮೇಲೆ ಕೇಸ್ ಹಾಕ್ಸ್ಕೊಂತ ದರ್ಶನ ಮೋಸ್ಟ್ಲಿ ತಾನು ಮಾಡಿದಿರೋ ತಪ್ಪಿಗೆ ಹೊರಗಡೆ ಬರ್ತಾನೆ ಅಂತ ಹೇಳ್ತೀನಿ ನಾ ಎಕ್ಸ್ಪೋಸ್ ಮಾಡಿದ್ ನಾನೇ ಬಟ್ ಆದ್ರೆ ಸಾಥ್ ಕೊಟ್ಟಿದ್ದು ಕರ್ನಾಟಕದ ಸಿಎಂ ಅಂತ ಎರಡೇ ಮಾತೇ ಇಲ್ಲ ಎಂಟೈರ್ ಎಪಿಸೋಡ್ ಅನ್ನ ಸಿಎಂ ಮತ್ತೆ ಅವ್ರ ಟೀಮ್ ಮಾನಿಟರ್ ಮಾಡ್ತಾ ಇದ್ರು ಅಂತದ್ದು ಕೂಡ ನನ್ಗೆ ಗೊತ್ತಿದೆ ಸಿ ಎಂ ವಾಸ್ ಮಾನಿಟರಿಂಗ್ ವಾಟ್ ವಾಸ್ ಹ್ಯಾಪನಿಂಗ್ ವಿತ್ ಎಂ ಎಲ್ ಎ ಮುನ್ರತ್ನ ಮುನ್ರತ್ನ ಜೊತೆ ಏನಾಗ್ತಾ ಇದೆ ಅಂತ ಕ್ಲೋಸ್ ಆಗಿ ಮಾನಿಟರ್ ಮಾಡ್ತಾ ಇದ್ರು ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯ ಅವರ ಟೀಮು ನನಗೆ ಗೊತ್ತಿದೆ ಓಕೆ ಏನೋ ಥ್ಯಾಂಕ್ಸ್ ಸಿ ಎಂ ಇವರ ಲವ್ಲಿ ಸಿ ಎಂ ಇವರ ಲವ್ ಟು ಸಿ ಎಂ ಐ ರಿಯಲಿ ನಮ್ಮ ಅಡ್ಮೈರ್ ಮಾಡ್ತೀವಿ ಇಂಥ ಸಿ ಎಂ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದ್ರೆ ಬಲೆ ಹಾಕ್ರೆ ಹಂಟ್ ಮಾಡಿದ್ರೆ ಕ್ಯಾಚ್ ಮಾಡದೆ ನಮ್ಮ ಸಿ ಎಂ ನಾವು ಬಲೆ ಹಾಕ್ರೆ ಸಿ ಸಿಎಂ ಆ ಬಲೆಯಿಂದ ಕಳ್ಕೊಂಡು ಜೈಲ್ಗೆ ಹಾಕಿದ್ರು ಇಟ್ಸ್ ಇನ್ ದ ಲಾರ್ಜರ್ ಪಬ್ಲಿಕ್ ಇಂಟ್ರೆಸ್ಟ್ ಅದ್ರಲ್ಲಿ ಪಾಲಿಟಿಕ್ಸ್ ಅಂತೂ ಏನೂ ಇಲ್ಲ ನಾಳೆ ನಾನ್ ತಪ್ಪು ಮಾಡಿದ್ರು ಕೂಡ ಅದೇ ಕ್ರಮನೆ ತಗೊಳ್ಬೇಕು ನಾನು ಮಾಡಲ್ಲ ಬೇರೆ ವಿಚಾರ ಬಟ್ ನಾವ್ ಹೇಳಿದ ಕಾನೂನ್ ಮುಂದೆ ಎಲ್ಲರೂ ಮುಂದೆ ಆರ್ಟಿಕಲ್ ಫೋರ್ಟೀನ್ ಆಫ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಸೇಸ್ ಇಕ್ವಾಲಿಟಿ ಬಿಫೋರ್ ಲಾ ಅಂಡ್ ಸಿ ಎಂ ಸಿದ್ದರಾಮಯ್ಯ ಸ್ಟ್ಯಾಂಡ್ಸ್ ವಿತ್ ಅಟ್ ಆರ್ಟಿಕಲ್ ಫೋರ್ಟೀನ್ ಅಂಡ್ ಯಾಸ್ ಶೋಡ್ ದ ಪವರ್ ಆಫ್ ಆರ್ಟಿಕಲ್ ಫೋರ್ಟೀನ್ ಸಲಾಂ ಡಾಕ್ಟರ್ ಅಂಬೇಡ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಒಂದು ಸಲಾಂ ಹಿಂದುಳಿದಗ ನಾಯಕರಲ್ಲಿ ಸಿದ್ದರಾಮಯ್ಯ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದಾರೆ ದೇವರು ಅವ್ರಿಗೆ ಆಶೀರ್ವಾದ ಮಾಡಲಿ ಅನ್ನೋದು ನಮ್ಮ ಒಂದು